ನಮಸ್ಕಾರ ಗೆಳೆಯರೆ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಇಲ್ಲಿವರೆಗೂ ಬಂದಿರುವಂತಹ ಅಪ್ಡೇಟ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಈ ವಿಡಿಯೋ ರೆಕಾರ್ಡ್ ಮಾಡಿದ ನಂತರ ಬಂದಂತಹ ಅಪ್ಡೇಟ್ಗಳನ್ನ ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನವನ್ನು ಮಾಡ್ತೀನಿ. ನೋಡೋಣ ಇಲ್ಲಿವರೆಗೂ ಯಾವೆಲ್ಲ ಅಪ್ಡೇಟ್ಗಳು ಬಂದಿದ್ದಾವೆ ಅಂತ. ಗೆಳೆಯರೆ, ಮೊದಲಿಗೆ Disclaimer ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ indusind bank ಸುದ್ದಿಯಲ್ಲಿರುತ್ತೆ. ಈಗಾಗಲೇ ನಿನ್ನೆ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋನು ಕೂಡ ಕವರ್ ಮಾಡಿದ್ದೀನಿ. RBI reassurance ಅನ್ನ ಕೊಟ್ಟಿದೆ ಡೆಪಾಸಿಟರ್ಸ್ಗೆ. ನೋಡಬಹುದು, RBI reassures depositors about IndusInd Bank's financial health. Financial health strong ಆಗಿದೆ, ಡೆಪಾಸಿಟರ್ಸ್ ವರಿ ಮಾಡ್ಕೊಳ್ಳೋಂತ ಅವಶ್ಯಕತೆ ಇಲ್ಲ, ನಿಮ್ಮ ಡೆಪಾಸಿಟ್ಗೆ ಯಾವುದೇ ತೊಂದರೆ ಇಲ್ಲ ಅನ್ನುವಂತ ಮಾತನ್ನ RBI ಹೇಳಿದೆ. ಹಾಗಾಗಿ ಈ ಒಳ್ಳೆ ಸುದ್ದಿಯ ಕಾರಣಕ್ಕೆ indusind bank ಸುದ್ದಿಯಲ್ಲಿರುತ್ತೆ. ಯಾಕಂದ್ರೆ ಲಾಸ್ಟ್ ವೀಕ್ ಅರೌಂಡ್ 27% ಒಂದೇ ದಿನ ಸ್ಟಾಕ್ ಕ್ರಾಶ್ ಆಗಿತ್ತು. ಆ ನಂತರ ಕೂಡ ಡೌನ್ ಅಲ್ಲೇ ಟ್ರೇಡ್ ಆಗ್ತಾ ಇದೆ. ಹಾಗಾಗಿ ಅಂತ ನ್ಯೂಸ್ಗಳು ಬಂದ ನಂತರ ಈ ರೀತಿಯ ನ್ಯೂಸ್ಗಳು ಒಂಥರ ಆಕ್ಸಿಜನ್ ಇದ್ದಂಗೆ. ಹಾಗಾಗಿ ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. RBI news ನ ಕಾರಣಕ್ಕೆ indusind bank ಅನ್ನ ಅಬ್ಸರ್ವ್ ಮಾಡಬಹುದು ನಾಳೆ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು GMR airports ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ company February passenger traffic data release ಮಾಡಿದೆ. ಇಯರ್ ಆನ್ ಇಯರ್ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಪ್ಯಾಸೆಂಜರ್ ಟ್ರಾಫಿಕ್ ಅಲ್ಲಿ ನಿಯರ್ಲಿ 13% ಗ್ರೋ ಆಗಿದೆ ಅಥವಾ 12.9% ಸಮಥಿಂಗ್. ಈ ನ್ಯೂಸ್ ನ ಕಾರಣಕ್ಕಾಗಿ GMR airports ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಆಲ್ಕೆಮ್ ಲ್ಯಾಬ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಒಂದು ಅಕ್ವಿಸೇಷನ್ ಅನೌನ್ಸ್ ಮಾಡಿದೆ. ಬಾಂಬೆ ಆರ್ಥೋನಲ್ಲಿ ಶೇರ್ ಪರ್ಚೇಸ್ ಅಗ್ರಿಮೆಂಟ್ ಅನ್ನು ಮಾಡ್ಕೊಂಡಿದೆ 100% ಸ್ಟೇಕ್ ಅನ್ನು ತಗೊಳ್ಳಿಕ್ಕೆ. ಈ ಕಾರಣದಿಂದ ಆಲ್ಕೆಮ್ ಲ್ಯಾಬ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಈ ನ್ಯೂಸ್ ನ ಕಾರಣಕ್ಕೆ ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇನ್ನು ದಾಲ್ಮಿಯಾ ಭಾರತ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Dalmia Bharat begins commercial production at 2.4 MTPA cement grinding unit in Assam. Assam ಅಲ್ಲಿ ಕಂಪನಿ ಕಮರ್ಷಿಯಲ್ ಪ್ರೊಡಕ್ಷನ್ ಅನ್ನ ಸ್ಟಾರ್ಟ್ ಮಾಡಿದೆ. 2.4 metric ton per annum cement grinding capacity ಇರುವಂತ ಯೂನಿಟ್. ಈ ಒಂದು ಕಮರ್ಷಿಯಲ್ ಪ್ರೊಡಕ್ಷನ್ ಸ್ಟಾರ್ಟ್ ಆಗಿರೋ ಕಾರಣಕ್ಕೆ ದಾಲ್ಮಿಯಾ ಭಾರತ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು ಈ ನ್ಯೂಸ್ ನ ಕಾರಣಕ್ಕೆ ಏನು ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಲಾರಸ್ ಲ್ಯಾಬ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ KRKA ಫಾರ್ಮಾದಲ್ಲಿ ರೈಟ್ಸ್ ಇಶ್ಯೂ ಸಬ್ಸ್ಕ್ರೈಬ್ ಮಾಡೋ ಮೂಲಕ 8.3 ಕೋಟಿ ಷೇರುಗಳನ್ನ ಅಕ್ವೈರ್ ಮಾಡಿಕೊಂಡಿದೆ. ಸುಮಾರು 83 ಕೋಟಿಯನ್ನ ಇದಕ್ಕಾಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ. ಈ ಒಂದು ಅಕ್ವಿಸೇಷನ್ ನ ಕಾರಣಕ್ಕೆ ಲಾರಸ್ ಲ್ಯಾಬ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಾಳೆ ಯಾವ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಗುಜರಾತ್ ಸ್ಟೇಟ್ ಪೆಟ್ರೋನೆಟ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ company high pressure Gujarat gas grid expansion ಮಾಡಿದೆ. ಈ ಎಕ್ಸ್ಪಾನ್ಷನ್ಗಾಗಿ ಸುಮಾರು 2051 ಕೋಟಿ ಖರ್ಚು ಮಾಡಿದೆ ಕಂಪನಿ. ಎಸ್ಪೆಷಲಿ ಇದು ಪೈಪ್ಲೈನ್ ಪ್ರಾಜೆಕ್ಟ್. ಈ ಒಂದು ಕ್ಯಾಪೆಕ್ಸ್ ನ ಕಾರಣಕ್ಕೆ ಗುಜರಾತ್ ಸ್ಟೇಟ್ ಪೆಟ್ರೋನೆಟ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ.
ನಂತರ KEC international ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, 1267 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಜೊತೆಗೆ ಇಯರ್ ಟು ಡೇಟ್ ಆರ್ಡರ್ ನೋಡಬಹುದು, ಎಲ್ಲಿಗೆ ಜಂಪ್ ಆಗಿದೆ ಅಂತ. 23,300 ಕೋಟಿಗೆ ಜಂಪ್ ಆಗಿದೆ ಈ 1267 ಕೋಟಿ ಆರ್ಡರ್ ಸಿಕ್ಕ ನಂತರ. ಭರ್ಜರಿ ಪರ್ಫಾರ್ಮೆನ್ಸ್ ಅಥವಾ ಭರ್ಜರಿ ಆರ್ಡರ್ಸ್ ಕಂಪನಿಗೆ ಸಿಗ್ತಾ ಇದೆ. ಬಟ್ ಸ್ಟಾಕ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಓವರ್ ಆಲ್ ಮಾರ್ಕೆಟ್ ಸೆಂಟಿಮೆಂಟ್ ಕೂಡ ನೆಗೆಟಿವ್ ಇದೆ. ಜೊತೆಗೆ ಇತ್ತೀಚೆಗೆ ಒಬ್ಬ big player wires and cable ಸೆಗ್ಮೆಂಟ್ಗೆ ಇಳಿಯುವಂತ announcement ಅನ್ನ ಮಾಡಿದ್ರು. ಎಸ್ಪೆಷಲಿ ಅದು ಆದಿತ್ಯ ಬಿರ್ಲಾ ಗ್ರೂಪ್ ಇಂದ. ಆ ನ್ಯೂಸ್ ಬಂದ್ಮೇಲೆ ವೈರ್ಸ್ ಅಂಡ್ ಕೇಬಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳು ಸ್ವಲ್ಪ ಡೌನ್ ಫಾಲ್ ಅನ್ನು ಕೂಡ ಕಂಡಿದ್ವು. ಬಟ್ ಈ ಕಂಪನಿಯ ಆರ್ಡರ್ ಬುಕ್ ಅಂತೂ ಸ್ಟ್ರಾಂಗ್ ಆಗ್ತಾನೆ ಹೋಗ್ತಾ ಇದೆ. ನೋಡೋಣ ಯಾವ ರೀತಿ ಇರುತ್ತೆ ಮುಂದಿನ ದಿನಗಳಲ್ಲಿ ಪರ್ಫಾರ್ಮೆನ್ಸ್ ಅಂತ. KEC international ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಈ 1267 ಕೋಟಿ ಆರ್ಡರ್ನ ಕಾರಣಕ್ಕೆ ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಗ್ಯಾಲಕ್ಸಿ ಸರ್ಫೆಕ್ಟೆಂಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ನಿನ್ನೆ ಇಂಟರಿಮ್ ಡಿವಿಡೆಂಡ್ ಅನೌನ್ಸ್ ಮಾಡಿದೆ. ನೋಡಬಹುದು, "Galaxy Surfactants declares ₹18 per share interim dividend for FY 25." ಈ ಒಂದು ಡಿವಿಡೆಂಡ್ ಅನೌನ್ಸ್ಮೆಂಟ್ ನ ಕಾರಣಕ್ಕೆ ಗ್ಯಾಲಕ್ಸಿ ಸರ್ಫೆಕ್ಟೆಂಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಹಾಗೆ ಈ ₹18 ಡಿವಿಡೆಂಡ್ಗೆ ಮಾರ್ಚ್ 20 ರೆಕಾರ್ಡ್ ಡೇಟ್ ಆಗಿರುತ್ತೆ. ಮಾರ್ಚ್ 20ನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಗ್ಯಾಲಕ್ಸಿ ಸರ್ಫೆಕ್ಟೆಂಟ್ಸ್ ಇರುತ್ತೋ ಅವ್ರಿಗೆಲ್ಲರಿಗೂ ಕೂಡ ₹18 per share dividend ಸಿಗುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಗರ್ವಾರೆ ಟೆಕ್ನಿಕಲ್ ಫೈಬರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ UK ನಲ್ಲಿ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಗರ್ವಾರೆ ಟೆಕ್ನಿಕಲ್ ಫೈಬರ್ಸ್ UK ಅಂತ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಅದು ಹೋಲಿ ಓನ್ಡ್ ಸಬ್ಸಿಡಿಯರಿ ಆಗಿರುತ್ತೆ. ಎಸ್ಪೆಷಲಿ ಕಂಪನಿ ತನ್ನ ಟೆಕ್ನಿಕಲ್ ಟೆಕ್ಸ್ಟೈಲ್ ಬಿಸ್ನೆಸ್ ಅನ್ನ UKಗೆ ಎಕ್ಸ್ಪಾನ್ಷನ್ ಮಾಡೋ ಸಲುವಾಗಿ ಈ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಈ ಕಾರಣದಿಂದ ಗರ್ವಾರೆ ಟೆಕ್ನಿಕಲ್ ಫೈಬರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಎಸ್ಪೆಷಲಿ ಕಂಪನಿ ಬಿಸ್ನೆಸ್ ಅನ್ನ ಹೊರಗಡೆ ತಗೊಂಡೋಗುವಂತ, ಅಂದ್ರೆ ಹೊರಗಡೆಗೂ ಕೂಡ ಎಕ್ಸ್ಪ್ಯಾಂಡ್ ಮಾಡುವಂತ ಅನೌನ್ಸ್ಮೆಂಟ್ ಅಂತಾನೆ ಹೇಳ್ಬೋದು. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ವೆಲ್ಸ್ಪನ್ ಸ್ಪೆಷಾಲಿಟಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ BHEL ಇಂದ ಒಂದು ಒಳ್ಳೆ ಸುದ್ದಿ ಬಂದಿದೆ. ಆಕ್ಚುಲಿ ಇದು ಈ ಹಿಂದಿನ ನ್ಯೂಸ್, ಈ ಹಿಂದೆನೆ ನ್ಯೂಸ್ ಬಂದಿತ್ತು. ಈಗ ಕಂಪನಿಯಿಂದ ಅಫಿಷಿಯಲ್ ನ್ಯೂಸ್ ಬಂದಿದೆ. 4050 ton stainless steel seamless boiler tubes ಅನ್ನ ಸಪ್ಲೈ ಮಾಡುವಂತ ಆರ್ಡರ್ BHEL ಗೆ. ಈ ಒಂದು ಅಪ್ಡೇಟ್ ನ ಕಾರಣಕ್ಕಾಗಿ ವೆಲ್ಸ್ಪನ್ ಸ್ಪೆಷಾಲಿಟಿ ಸೊಲ್ಯೂಷನ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇನ್ನು ಝೈಡಸ್ ಲೈಫ್ ಸೈನ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಗುಜರಾತ್ನ ಅಂಕಲೇಶ್ವರದ ಯೂನಿಟ್ ಅಲ್ಲಿ USFDA inspection ಇತ್ತು. ಈ inspection with zero observation complete ಆಗಿದೆ. ಈ USFDA approval ನ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಶಿಲ್ಪಾ ಮೆಡಿಕೇರ್ ಕೂಡ ಸುದ್ದಿಯಲ್ಲಿರುತ್ತೆ. ಇದು ಕೂಡ ಅಗೇನ್ USFDA approval ನ ಕಾರಣಕ್ಕಾಗಿನೇ ಸುದ್ದಿಯಲ್ಲಿರುತ್ತೆ. ಈ ಕಂಪನಿಯ ಎಸ್ಪೆಷಲಿ ನಮ್ಮ ಕರ್ನಾಟಕದ ರಾಯಚೂರು ಯೂನಿಟ್ ಅಲ್ಲಿ USFDA inspection ಇತ್ತು. ಆ ಇನ್ಸ್ಪೆಕ್ಷನ್ ವಿತ್ ಝೀರೋ ಅಬ್ಸರ್ವೇಷನ್ ಇದು ಕೂಡ ಕಂಪ್ಲೀಟ್ ಆಗಿದೆ.
ಈ ಕಾರಣದಿಂದ ಶಿಲ್ಪಾ ಮೆಡಿಕೇರ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಈ USFDA approval especially pharma ಹಾಗೂ API ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅವರು ಇನ್ಸ್ಪೆಕ್ಟ್ ಮಾಡಿ ಅಪ್ರೂವಲ್ ಮಾಡಿದ ನಂತರನೇ ಇವರು ತಮ್ಮ ಮೆಡಿಸಿನ್ಸ್ ಅನ್ನ ಅಥವಾ APIs ಅನ್ನ ಅಮೆರಿಕಾಗೆ ಸಪ್ಲೈ ಮಾಡೋಕೆ ಆಗೋದು. ಹಾಗಾಗಿ ಇವೆಲ್ಲನೂ ಕೂಡ ಕ್ರೂಷಿಯಲ್ ಆಗುತ್ತೆ ಫಾರ್ಮಾ ಹಾಗೂ ಎಸ್ಪೆಷಲಿ API segment ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ. ಈ ರೀತಿ ಅಪ್ರೂವಲ್ಗಳು ಸಿಗೋದು ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಕೆಲವು ಸಲ ಮಾರ್ಕೆಟ್ ಅಲ್ಲಿ ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ಬರುತ್ತೆ, ಕೆಲವು ಸಲ ಬರೋದಿಲ್ಲ, ಬಟ್ ಸ್ಟಿಲ್ ವಾಚ್ ಮಾಡಬೇಕಾಗುತ್ತೆ. ಇನ್ನು JB chemicals and pharma ಕೂಡ ಸುದ್ದಿಯಲ್ಲಿರುತ್ತೆ. ಇದು ಕೂಡ ನೋಡಬಹುದು. ಪನೋಲಿ API ಫೆಸಿಲಿಟಿನಲ್ಲಿ USFDA inspection complete ಆಗಿದೆ ವಿತ್ ನೋ ಅಬ್ಸರ್ವೇಷನ್ಸ್. ಇದು ಕೂಡ USFDA approval ನ ಕಾರಣಕ್ಕೆ ಅಥವಾ ಇನ್ಸ್ಪೆಕ್ಷನ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ ಸ್ಟಾಕ್. ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು. ನಂತರ ಬ್ರಿಗೇಡ್ ಎಂಟರ್ಪ್ರೈಸಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈಗಾಗಲೇ ಮೊನ್ನೆನೇ ಈ ನ್ಯೂಸ್ ಅನ್ನು ನೋಡಿದ್ವಿ. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದ್ದಂತ ನ್ಯೂಸ್ ಇದು. 380 ಕೋಟಿ ರೆಸಿಡೆನ್ಷಿಯಲ್ ಪ್ರಾಜೆಕ್ಟ್ ಅನ್ನ ದೇವನಹಳ್ಳಿಯಲ್ಲಿ ಲಾಂಚ್ ಮಾಡಿರೋ ಬಗ್ಗೆ. ಆನಂತರ ಇನ್ನೊಂದು ಅನೌನ್ಸ್ಮೆಂಟ್ ಕೂಡ ಬಂದಿದೆ. ಯಲಹಂಕದಲ್ಲಿ ಕಂಪನಿ ಬ್ರಿಗೇಡ್ ಎಟರ್ನಿಯಾ ಅನ್ವೇಲ್ ಮಾಡಿದೆ. ಇದು ಕೂಡ ಸುಮಾರು 2700 ಕೋಟಿ ರೆವಿನ್ಯೂ ಪೊಟೆನ್ಶಿಯಲ್ ಇರುವಂತ ಪ್ರಾಜೆಕ್ಟ್ ಅಂತ ಹೇಳಲಾಗ್ತಿದೆ. 1124 ಯೂನಿಟ್ಸ್ ಇರುತ್ತೆ, ಹಾಗೆ 12 ಟವರ್ಸ್ ಇರುತ್ತೆ ಅನ್ನುವಂತ ಅನೌನ್ಸ್ಮೆಂಟ್ ಕೂಡ ಬಂದಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಬ್ರಿಗೇಡ್ ಎಂಟರ್ಪ್ರೈಸಸ್ ಕೂಡ ಸುದ್ದಿಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಆಕ್ಚುಲಿ ಎರಡು ನ್ಯೂಸ್ಗಳು, ಇದು ಮೊನ್ನೆ ಬಂದಿದ್ದಂತದ್ದು, ಇನ್ನೊಂದು ಅಪ್ಡೇಟೆಡ್ ನ್ಯೂಸ್, ಎರಡನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಸ್ಟಾಕ್ ಅಲ್ಲಿ ಅಂತ. ನಂತರ ಕ್ಯಾಮ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಸಬ್ಸಿಡಿಯರಿ LIC ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ. CAMS Insurance Repository Services company LIC ಜೊತೆ ಎಲೆಕ್ಟ್ರಾನಿಕ್ ಇಶ್ಯೂಸ್ ಆಫ್ ಸರ್ಟಿಫಿಕೇಟ್ಸ್ ಉದ್ದೇಶಕ್ಕೆ ಒಪ್ಪಂದವನ್ನ ಮಾಡಿಕೊಂಡಿದೆ. ಈ ಕಾರಣದಿಂದ ಕ್ಯಾಮ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದಾಗಿರುತ್ತೆ ನಾಳೆ. ಇನ್ನು Tejas ನೆಟ್ವರ್ಕ್ಸ್, ಇದು ಕೂಡ ಶುಕ್ರವಾರ ಸಾರಿ ಗುರುವಾರನೇ ಬಂದಂತ ನ್ಯೂಸ್. ಆಕ್ಚುಲಿ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಂತ ನ್ಯೂಸ್. 123.45 ಕೋಟಿ PLI incentive ಕಂಪನಿಗೆ ಸಿಕ್ಕಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ Tejas ನೆಟ್ವರ್ಕ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ ನ ಕಾರಣಕ್ಕೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಇಲ್ಲಿವರೆಗೂ ಬಂದಿರುವಂತಹ ಹಲವು ಅಪ್ಡೇಟ್ಗಳನ್ನ ನಾನು ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡಿದ್ದೀನಿ. ಓವರ್ ನೈಟ್ ಯಾವ್ದಾದ್ರು ಅಪ್ಡೇಟ್ಗಳು ಬಂದ್ರೆ ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.